ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಪಕ್ಷದ
ಪಬ್ಲಿಕ್ ಸಪೋರ್ಟ್ ಯಾವ ತರ ಇದೆ?
ಡಿ.ಕೆ. ಶಿವಕುಮಾರ್ ಸಾಹೇಬರು, ಡಿ.ಕೆ.
ಲೋಕಸಭಾ ಅಭ್ಯರ್ಥಿ ಡಿಕೆ ಸುರೇಶ್ ರವರಿಂದ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಲಗ್ಗೆರೆ ವಾರ್ಡರಲ್ಲಿ ಬೃಹತ್ ರೋಡ್ ಶೋ ಮೂಲಕ ಮತಯಾಚನೆ ಮಾಡಿದರು.
ಸುರೇಶ್ ಸಾಹೇಬರು ಅವರು ಸಂಸದರಾಗಿದ್ದರಿಂದ ತುಂಬಾ ಉತ್ತಮ ಕೆಲಸ ಈ ಭಾಗದಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕುಡಿಯುವ ನೀರಿನ ಯೋಜನೆಯನ್ನ ಫಸ್ಟ್ ಆಗಿ ಶುರು ಮಾಡಿದವರೇ ಅವರು.
ಲಗ್ಗೆರೆ ವೃತ್ತ, ಪೊಲೀಸ್ ಚೌಕ್, ಮಲ್ಲತ್ತಹಳ್ಳಿ ಮತ್ತು ಇತರೆ ಭಾಗಗಳಲ್ಲಿ ಮತಯಾಚನೆ ಮಾಡಿದರು.
ನಮ್ಮ ಎಂಪಿಗಳಲ್ಲಿ ಮೊದಲನೇದಾಗಿ ಶುರು ಮಾಡಿದವರು ಅವರು. ನಮ್ಮ ಡಿ.ಕೆ. ಸುರೇಶ್ ಸಾಹೇಬರು ನಮ್ಮ ಕರ್ನಾಟಕ ಪರ ಧ್ವನಿಯಾಗಿದ್ದಾರೆ. ಇನ್ನು ಉಳಿದ 27 ಸಂಸದರು ಯಾವುದೇ ರೀತಿಯೂ ನಮ್ಮ ಕರ್ನಾಟಕದ ಆಗು ಹೋಗುಗಳ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಮಾಡೋದಿಲ್ಲ. ನಾವೆಲ್ಲರೂ ಈ ಸಲ ಒಗ್ಗೂಡಿ ನಮ್ಮ ಜನ ಎಲ್ಲ ಈ ಭಾಗದಲ್ಲಿ ಗ್ರಾಮಾಂತರ ಡಿ.ಕೆ. ಸುರೇಶ್ ಸಾಹೇಬ್ರನ್ನ ಕೆಲಸದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರು ನಮ್ಮ ಕರ್ನಾಟಕದ ಧ್ವನಿಯಾಗಿದ್ದಾರೆ. ಅವರು ರಾಜಕೀಯದಲ್ಲಿ ಬಿಟ್ಟು ನಮ್ಮ ಕರ್ನಾಟಕದ ಪರವಾಗಿ, ನಮ್ಮ ಕನ್ನಡಿಗರ ಪರವಾಗಿ ಎಲ್ಲ ರಂಗದಲ್ಲೂ ಮಾತಾಡಿದ್ದಾರೆ.
ಎಲ್ಲ ಮೈತ್ರಿ ಆಗಿರೋದ್ರಿಂದ ಎಲ್ಲ ಒಂದ್ ಕಡೆ ವೋಟರ್ಸ್ ಏನೋ ಕಮ್ಮಿ ಆಗುತ್ತಾ ಸರ್?
ಇಲ್ಲ, ಇಲ್ಲಿ ಯಾವುದೇ ರೀತಿನೂ ಮೈತ್ರಿಯಿಂದ ಯಾವುದೇ ಎಫೆಕ್ಟ್ ಇಲ್ಲ. ಅವರ ಕೆಲಸದ ಮೇಲೆ ಜನ ಓಟ್ ಹಾಕ್ತಾರೆ. ಡಿ.ಕೆ. ಸುರೇಶ್ ಸಾಹೇಬರು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದು ಉತ್ತಮ ಸಂಸದರಾಗಿದ್ದಾರೆ. ಅವ್ರಿಗೆ ಬಂದಿರುವ ಅನುದಾನವನ್ನು ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ ಮಾದರಿ ಸಂಸದರಾಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ.
ಓಕೆ, ಈ ಭಾಗದಿಂದ ಎಷ್ಟು ವೋಟ್ ಕೊಡ್ಬೋದು ಸರ್ ಲೀಡಿಂಗ್?
ಈ ಭಾಗದಿಂದ ಈ ಸಲ ಕಮ್ಮಿ ಅಂದ್ರು 50,000 ಲೀಡಿಂಗ್ ಅಲ್ಲಿ ಬರುತ್ತೆ. ನಮ್ಮ ಆರ್ ಆರ್ ನಗರದಲ್ಲಿ 50,000 ಲೀಡ್ ಕೊಡ್ತೀವಿ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚಾಗಿ ಗ್ರಾಮಾಂತರ ಜನ, ನಮ್ಮ ಮಾಗಡಿ, ಕುಣಿಗಲ್ ಮತ್ತೆ ನಾಗಮಂಗಲ ಎಲ್ಲ ಭಾಗದ ಎಲ್ಲ ಗ್ರಾಮಾಂತರ ತುಂಬಾ ಜನ ಬಂದು ಇದ್ದಾರೆ, ವಾಸ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ತುಂಬಾ ಮಧ್ಯಮ ವರ್ಗದವರು ಮತ್ತು ಬಡ ವರ್ಗದವರು ತುಂಬಾ ಇದ್ದಾರೆ, ಅಧಿಕವಾಗಿದ್ದಾರೆ. ಈ ಭಾಗದಲ್ಲಿ ಎಲ್ಲರೂ ಗ್ಯಾರಂಟಿ ಯೋಜನೆಗಳನ್ನ ಫಲಾನುಭವಿಗಳಾಗಿದ್ದಾರೆ. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಮತ್ತೆ ಉಚಿತ ಬಸ್ ಪ್ರಯಾಣ ಇರ್ಬೋದು, 10 ಕೆಜಿ ಅಕ್ಕಿ ಇರ್ಬೋದು, ಮತ್ತೆ ಯುವ ನಿಧಿ ಇರ್ಬೋದು, ಎಲ್ಲವೂ ಜನರು ತುಂಬಾ ಅನುಕೂಲ ಆಗಿದೆ ಬಡವರಿಗೆ ಮತ್ತು ಮಧ್ಯಮ ವರ್ಗದ. ಅದರಿಂದ ಆ 5 ಗ್ಯಾರಂಟಿಗಳ ಮೇಲೆ ಸಂಸದರು ಒಟ್ಟನ್ನು ಕೇಳ್ತಿದ್ದಾರೆ. ಅದೇ ಬಿಜೆಪಿಯವರು ಅದನ್ನು ಟೀಕಿಸುತ್ತಾ ಬಡವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ. ಜೊತೆಗೆ ಅವರೆಲ್ಲ ಬರೀ ಕಾರ್ಪೊರೇಟ್ ಕಂಪ್ನಿಗಳು, MNC ಕಂಪ್ನಿಗಳು ಸಪೋರ್ಟ್ ಮಾಡ್ಕೊಂಡು ಅವರ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಬಡ ವರ್ಗದವರಿಗೆ, ಮಧ್ಯಮ ವರ್ಗದವರಿಗೆ ಯಾವುದೇ ರೀತಿ ಬಿಜೆಪಿಯಿಂದ ಅನುಕೂಲ ಆಗಿಲ್ಲ ನಮ್ಮ ಭಾಗದಲ್ಲಿ. ಕಳೆದ 4 ವರ್ಷ ಬಿಜೆಪಿ ಗೌರ್ಮೆಂಟಲ್ಲಿ ಯಾವುದೇ ರೀತಿ ಕೆಲಸ ಆಗಿಲ್ಲ. ಅವರು ಎಂಪಿಗಳು ಯಾವುದೇ ಅನುದಾನ ತಂದಿಲ್ಲ ನಮ್ಮ ಕರ್ನಾಟಕವಾಗಿ. ವಿಶೇಷವಾಗಿ ನಾವು ಕಟ್ತಾ ಇರುವ 100 ರೂಪಾಯಿ ಟ್ಯಾಕ್ಸಲ್ಲಿ ನಮಗೆ ಬರೀ 13 ರೂಪಾಯಿ ಕೊಡ್ತಾ ಇದ್ದಾರೆ. ನಮ್ಮ ದಕ್ಷಿಣ ಭಾಗದ ಟ್ಯಾಕ್ಸ್ 100 ರೂಪಾಯಿ ದುಡ್ಡನ್ನು ತಗೊಂಡಾಗ ಎಲ್ಲ ಗುಜರಾತ್, ಉತ್ತರ ಪ್ರದೇಶ ಮತ್ತು ಉತ್ತರ ಭಾರತ ಕಡೆ ಬಂಡವಾಳ ಹಾಕ್ತಾ ಇದ್ದಾರೆ. ಅವರು ನಮ್ಮ ಕರ್ನಾಟಕಕ್ಕೆ ಮಲತಾಯಿ ಧೋರಣೆಯನ್ನು ತೋರ್ತಿದ್ದಾರೆ. ಇದೆಲ್ಲ ಜನರು ಅರ್ತಿದ್ದಾರೆ, ಈ ಭಾಗದ ಜನರು. ಆದ್ರಿಂದ ಈ ಬಾರಿ ಡಿ.ಕೆ. ಸುರೇಶ್ ಸಾಹೇಬರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಲಾಸ್ಟ್ ಟೈಮು ಗೆದ್ದಿದ್ಕಿಂತ ಅಧಿಕ ಮತನ ಈ ಸಲ 5 ಲಕ್ಷ ಮತದಲ್ಲಿ ಅವರು ಗೆಲ್ತಾರೆ ಅಂತ ಹೇಳ್ತಾ ಮಾತನ್ನ.
ಡಿಕೆ ಸುರೇಶ್ ಅಣ್ಣಂಗೆ, ಡಿಕೆ ಸುರೇಶ್ ಅಣ್ಣಂಗೆ.
ಕೇಂದ್ರ ಸರ್ಕಾರ ಗ್ಯಾರಂಟಿ ಯೋಜನೆ ಮಾಡಿದೆ, ಮತ್ತೆ ಅದ್ರ ಬಗ್ಗೆ ಮನೆ ಮನೆಗೆ ಪ್ರಚಾರ ಮಾಡ್ತಾ ಇದ್ದೀರಾ? ಬೂತ್ ಮಟ್ಟದಲ್ಲಿ ಯಾವ ರೀತಿ ಸಂಘಟನೆ ಮಾಡ್ತಾ ಇದ್ದೀರಾ?
ಹೌದು, ನಾವೆಲ್ಲ ಗ್ಯಾರಂಟಿ ಕಾರ್ಡು ಇವಾಗ ಕೇಂದ್ರ ಸರ್ಕಾರದಿಂದ ಗ್ಯಾರಂಟಿ ಯೋಜನೆ ಬಂದಿದೆ. ಅದಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರ ಸಿಗ್ನೇಚರ್ ಇದೆ ಮತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಿಗ್ನೇಚರ್ ಇದೆ. ಪ್ರತಿ ಬಡ ಮಹಿಳೆಗೆ 1 ಲಕ್ಷವನ್ನು ಅನುದಾನವಾಗಿ ವರ್ಷಕ್ಕೆ 1 ಲಕ್ಷ ಕೊಡೋಕ್ಕೆ ಇದು ಮಾಡಿದ್ದಾರೆ. ಅದು ಎಲ್ಲರಿಗೂ ರೀಚ್ ಆಗ್ತದೆ. ಮನ್ರೇಗಾದಲ್ಲಿ ಪ್ರತಿ ಕಾರ್ಮಿಕನಿಗೂ 400 ರೂಪಾಯಿ ಸಿಗಲಿದೆ. ಅದೇ ರೀತಿ ಇನ್ನ ಅನೇಕ ಯೋಜನೆಗಳನ್ನು ಕೇಂದ್ರ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಯೋಜನೆಗಳನ್ನು ರೂಪಿಸಿದ್ದಾರೆ. ಅದೆಲ್ಲ ಜನರಿಗೆ ತುಂಬಾ ಅನುಕೂಲ ಆಗಲಿದೆ.
ನಮ್ಮ ಪರಿಚಯ ಸರ್.
ಗಿರೀಶ್ ಗೌಡ ಅಂತೇಳಿ ನಾನು ಈ RR ನಗರದ ಭಾಗದಲ್ಲಿ ಮುಖಂಡನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಕೊಟ್ಟಿಗೆಪಾಳ್ಯ ವಾರ್ಡ್ ಮತ್ತೆ ಚೌಡೇಶ್ವರ ನಗರ ಭಾಗದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಗಿರೀಶ್ ಅಣ್ಣವ್ರಿಗೆ, ಗಿರೀಶ್ ಅಣ್ಣವ್ರಿಗೆ, ಗಿರೀಶ್ ಅಣ್ಣವ್ರಿಗೆ.